ಓಂ ಕೇಂ ಕೇತುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಇನ್ನೂ 4 ಲಗ್ನಗಳನ್ನ ನೋಡೋಣ. ಕೇತು ಸಿಂಹರಾಶಿ ಪ್ರವೇಶ ಆಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಿಂದ 18ನೇ ತಾರೀಕು ಮೇ ಪ್ರವೇಶ ಆದರೆ 2026ನೇ ಇಸ್ವಿ ಡಿಸೆಂಬರ್ 5ನೇ ತಾರೀಕುವರೆಗೂ ಕೂಡ ಕೇತು ಸಿಂಹರಾಶಿನಲ್ಲಿ ಫಲ ಕೊಡ್ತಾನೆ. ಅದರಲ್ಲಿ ಇಂಪಾರ್ಟೆಂಟಾಗಿ 2 ಕ್ರೈಟೀರಿಯಾ ಮಾಡಿದ್ದೀವಿ. ಕೇತು 2 ನಕ್ಷತ್ರದಲ್ಲಿ ಪಾಸಾಗ್ತಾನೆ ಈ 1.5 ವರ್ಷದಲ್ಲಿ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ. ಕೇತು ಪೂರ್ವ ಫಲ್ಗುಣಿ ನಕ್ಷತ್ರ 18 ಮೇಯಿಂದ ಮಾರ್ಚ್ 2026ನೇ ಇಸ್ವಿ. ಹಾಗೆ ಕೇತು ಸ್ವಂತ ನಕ್ಷತ್ರ ಮಘ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ 2026ನೇ ಇಸ್ವಿ ಏಪ್ರಿಲ್ ಟು ಡಿಸೆಂಬರ್. ಇವೆರಡರಲ್ಲೂ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ನಾನು ಹೇಳಿದಾಗ first criteria, second criteria note ಮಾಡ್ಕೊಂಡು ಹೋಗಿ. ಹಾಗೆ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಒಂದು ಲಗ್ನ ಗೊತ್ತಿರಬೇಕು, ರಾಶಿ ಭವಿಷ್ಯ ಇಲ್ಲಿ ನಡೆಯಲ್ಲ. ನೀವೇನಾದರೂ ನೋಡ್ತಾ ಇದ್ದರೆ ವೇಸ್ಟ್ ಅಷ್ಟೇ. ಅದು ಲಗ್ನ ಗೊತ್ತಿದ್ರೆ ನೋಡ್ಕೊಳ್ಳಿ, ಗೊತ್ತಿಲ್ವ ತಿಳ್ಕೊಳ್ಳಿ, ತಿಳ್ಕೊಳ್ಳೋಕೆ ಪ್ರಯತ್ನನೇ ಮಾಡಲಿಲ್ವ ಮನೇಲಿ ಮಲ್ಕೊಳ್ಳಿ. ಸೊ ಯಾರಿಗೆ ಲಗ್ನ ಗೊತ್ತು, ಎಸ್ಪೆಷಲಿ ಕೇತು ದಶ, ಕೇತು ಭುಕ್ತಿ ನಡೀತಾ ಇರುತ್ತೋ, ನಾನು ಹೇಳ್ತಕ್ಕಂಥದ್ದು 30% ಅಪ್ಲೈ ಆಗುತ್ತೆ. 30% ಅಪ್ಲೈ ಆಗೇ ಆಗುತ್ತೆ. ಉಳಿದಿದ್ದು 70% ನಿಮ್ಮ ನಿಮ್ಮ ಜಾತಕ, ಅದಕ್ಕಿದು ಆ್ಯಡ್ ಆನ್ ಆಗುತ್ತೆ. ಆದರೆ 30% ಫಲ ಕೊಟ್ಟೇ ಕೊಡುತ್ತೆ. ನಿಮ್ಮ ಜಾತಕದಲ್ಲಿ ಏನೇ ಇರಲಿ 30% ಆಗೇ ಆಗುತ್ತೆ. ಅಂತರ್ಭುಕ್ತಿ ಇದ್ದರೂ ಸ್ವಲ್ಪ, ದಶ ಇದ್ದರೆ ಮೇಯ್ನು, ಭುಕ್ತಿ ಪ್ರೆಸೆಂಟ್ ಇವೆಂಟು ವೆರಿ ಮೈನ್. ಅದು ವೆರಿ ಮೈನ್ ಅಂದರೆ ಭುಕ್ತಿ. ಕೇತು ಭುಕ್ತಿ ಯಾರಿಗೆ ನಡೀತಾ ಇರುತ್ತೆ, ಇದು ಬಹಳ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ ಗೋಚಾರ. ಮೈಂಡಲ್ಲಿ ಇಟ್ಕೊಂಬಿಡಿ. ಅಂತರ್ಭುಕ್ತಿ ಸಣ್ಣದು, ಜಾಬ್ಗೆ ಹೆಲ್ಪ್ ಮಾಡುತ್ತೆ. ಭುಕ್ತಿಗಳು ಇವೆಂಟ್ಸ್ಗೆ ಹೆಲ್ಪ್ ಮಾಡುತ್ತೆ, ದಶ ಸ್ಟ್ರೆಂತ್ಗೆ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಇವತ್ತು ಸಿಂಹ ಲಗ್ನಕ್ಕೆ ನೋಡೋಣ. ಇವಾಗ ಸಿಂಹ ಲಗ್ನದವ್ರಿಗೆ ಹೇಗಿದೆ ಈ ಒಂದು ವರ್ಷ? ಸೊ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಒಂದು ಕ್ರೈಟೀರಿಯಾ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸೆಲ್ಫ್ ಎಫರ್ಟ್ ಹಾಕಿದ್ದಲ್ಲಿ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಸ್ವಲ್ಪ ಫೋಕಸ್ ಕಳ್ಕೊತೀರಾ, ಫೋಕಸ್ ಕಳ್ಕೊಳ್ದೇ ಎಫರ್ಟ್ ಹಾಕಿದ್ದಲ್ಲಿ ನೇಮು ಫೇಮು ಮಾರ್ಕ್ಸು ಹೆಚ್ಚಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಡೌನ್ ಆಗುತ್ತೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಅಷ್ಟು ಚೆನ್ನಾಗೂ ಇಲ್ಲ, ಬ್ಯಾಡೂ ಇಲ್ಲ, ಸೆಲ್ಫ್ ಎಫರ್ಟ್ನೇ ಜಾಸ್ತಿ ಹಾಕಬೇಕು, ಆದರೂ ಸ್ವಲ್ಪ ಕಷ್ಟವೇ ಸೆಕೆಂಡ್ ಕ್ರೈಟೀರಿಯಾದಲ್ಲಿ. ಫಸ್ಟ್ ಕ್ರೈಟೀರಿಯಾ ಗುಡ್, ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದರೂ ಫಲ ಸಿಗುತ್ತೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಸೆಲ್ಫ್ ಎಫರ್ಟ್ ಹಾಕಿದರೂ ಅಷ್ಟೊಂದು ಸಿಗಲ್ಲ, ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ಎಜುಕೇಷನ್.
ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅಲ್ಲೂ ಕೂಡ ನೀವು ಸೆಲ್ಫ್ ಎಫರ್ಟ್ ಹಾಕಿ ಕೆಲಸ ಮಾಡಬೇಕಾಗತ್ತೆ. ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ನಾನು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಆಸೆ ಇತ್ತು, ಇಲ್ಲೆಲ್ಲೋ ಬಂದು ಸಿಗಾಕೊಂಡಿದ್ದೀನಿ ಅಂತ ಒದ್ದಾಡ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಬಟ್ ಫಸ್ಟ್ ಕ್ರಿಟೀರಿಯಾದಲ್ಲಿ ಮ್ಯಾನೇಜ್ ಆಗುತ್ತೆ, ಅಂದರೆ ಮ್ಯಾನೇಜ್ ಆಗುತ್ತೆ ಏನೇ ಕಿರಿಕಿರಿ ಇದ್ದರೂ ಕೂಡ. ಸೆಕೆಂಡು ಕ್ರಿಟೀರಿಯಾದಲ್ಲಿ ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು, ಇಷ್ಟಪಟ್ಟು ಮಾಡಿದರೆ ಅಷ್ಟೇ ಸೆಟ್ ಆಗುತ್ತೆ ಕೆಲಸ, ಕಷ್ಟದಿಂದ ಮಾಡೋಕ್ಕೆ ಹೋದರೆ ಸೆಕೆಂಡ್ ಕ್ರಿಟೀರಿಯಾ ಇನ್ನೂ ಕಷ್ಟ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಜಾಬ್ಗೆ ಸಾಧಾರಣವಾಗಿರ್ತಕ್ಕಂಥದ್ದು. ಪ್ರಮೋಷನ್ ಆಗೋ ಸಾಧ್ಯತೆ ಇದೆ ಫಸ್ಟ್ ಕ್ರಿಟೀರಿಯಾದಲ್ಲಿ, ಬಟ್ ನಿಮ್ಮ ದಶಾಭುಕ್ತಿ ಚೆನ್ನಾಗಿರಬೇಕು, ಅವಾಗಿದು ಗೋಚಾರ ಸಪೋರ್ಟ್ ಮಾಡುತ್ತೆ. ಬಟ್ ಇಲ್ಲಿ ಸಾಧಾರಣವಾಗಿರೋದ್ರಿಂದ ಸ್ವಲ್ಪ ಸಾಧಾರಣ ಫಲ. ಹಾಗೆ ಯಾರಾದರೂ ಸೈಟು ವೆಹಿಕಲ್ಲು ಮಾರೋರಿಗೆ ಸ್ವಲ್ಪ ಫಸ್ಟ್ ಕ್ರಿಟೀರಿಯಾದಲ್ಲಿ ಗುಡ್ ಕಾಂಬಿನೇಷನ್ ಇರ್ತಕ್ಕಂಥದ್ದು, ಲಾಭಾಂಶ ಕಡಿಮೆ, ಬಟ್ ಸೇಲ್ ಮಾಡೋರು ಮಾಡ್ಕೋಬೋದು. ಹಾಗೆ ಬಿಸ್ನೆಸ್ಸಲ್ಲಿ ವಿಪರೀತ ಸೆಲ್ಫ್ ಎಫರ್ಟ್ ಹಾಕಿದ್ದಲ್ಲಿ ಸ್ವಲ್ಪ ಮೀಡಿಯಮ್ ಲಾಭ ಬರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಫಸ್ಟ್ ಕ್ರಿಟೀರಿಯಾದಲ್ಲಿ. ಎರಡನೇ ಕ್ರಿಟೀರಿಯಾದಲ್ಲಿ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದರೂ ದುಡ್ಡೇ ಬರಲ್ಲ, ಸ್ವಲ್ಪ ಸ್ಟಕ್ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು, ವೇಸ್ಟ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿದೆ. ಸ್ವಲ್ಪ ಸಿಂಹ ಲಗ್ನದವರು ಅಹಂ ಹೆಚ್ಚಾಗುತ್ತೆ, ಸ್ವಲ್ಪ ಅಹಂ, ಸ್ವಲ್ಪ ಅಹಂಕಾರ ಹೆಚ್ಚಾಗ್ತಕ್ಕಂಥದ್ದು, ಸೆಲ್ಫಿಶಾಗಿ ಥಿಂಕ್ ಮಾಡ್ತಕ್ಕಂಥದ್ದು, ಸ್ವಂತ ಒಂದು ಯಾವುದಾದ್ರೂ ಒಂದು ವಿಚಾರಗಳಿಗೆ ದುಡ್ಡನ್ನ ಖರ್ಚು ಮಾಡ್ಕೊಳ್ತಕ್ಕಂಥದ್ದು ಈ ಒಂದು ವರ್ಷ ಜಾಸ್ತಿ ತೋರಿಸ್ತಾ ಇದೆ. ಹಾಗೆ ಮದುವೆ ಸಂಬಂಧಗಳೆಲ್ಲ ಮುರಿದು ಬೀಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆಗೆ ಯಾರ್ಯಾರು ಹುಡುಕ್ತಾ ಇರ್ತಾರೆ ಈ ಒಂದೂವರೆ ವರ್ಷ. ಗೋಚಾರವಂತೂ ಚೆನ್ನಾಗಿಲ್ಲ, ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ ಚೆನ್ನಾಗಿದ್ದರೆ ಹೆಲ್ಪ್ ಆಗ್ಬೋದು. ಗೋಚಾರದಲ್ಲಿ ಸ್ವಲ್ಪ ನೆಗೆಟಿವ್. ಈ ಗೋಚಾರದಲ್ಲಿ ಬಂದಾಗ ನೆಗೆಟಿವ್ ಆದರೆ ಏನಾಗುತ್ತೆ ಅಂದರೆ ಬರ್ತಕ್ಕಂಥ ಸಂಬಂಧದಲ್ಲಿ ಅನ್ಸ್ಯಾಟಿಸ್ಫ್ಯಾಕ್ಷನ್, ಸ್ವಲ್ಪ ಅಂದ್ಕೊಂಡಂಗೆ ಬರಲಿಲ್ಲ, ಇನ್ನೂ ಸ್ವಲ್ಪ ಈ ಥರ ಇದ್ದರೆ ಚೆನ್ನಾಗಿರ್ತಿತ್ತು ಅನ್ನೋ ಟೈಮಲ್ಲಿ ಕೈ ಕೊಡುತ್ತೆ. ನಿಮ್ಮ ಜಾತಕದಲ್ಲೂ ಇದೇ ಕಾಂಬಿನೇಷನ್ ರನ್ ಆಗ್ತಾಯಿದ್ರೆ ಅಕಸ್ಮಾತು ಮುರಿದು ಬಿದ್ದೋಗುತ್ತೆ ಸಂಬಂಧಗಳು, ಎಂಗೇಜ್ಮೆಂಟು ಮುರಿದು ಬಿದ್ದೋಗ್ಬೋದು, ಮದುವೆ ಹತ್ರ ಬಂದು ಮುರಿದು ಬಿದ್ದೋಗ್ಬೋದು, ಏನು ಬೇಕಾದ್ರೂ ಹೋಗ್ಬೋದು. ಸ್ವಲ್ಪ ಗೋಚಾರದಿಂದ ನೆಗೆಟಿವ್ ಟೈಮ್ ಜಾತಕದಲ್ಲಿದ್ದರೆ ಬಚಾವಾಗ್ತೀರ. ಮದುವೆ ಜೀವನದಲ್ಲಿ ಗಲಾಟೆ ಹೆಚ್ಚಾಗುತ್ತೆ, ಈಗೋ ಕ್ಲ್ಯಾಶ್ ತುಂಬ ಜಾಸ್ತಿ ಆಗುತ್ತೆ. ಮದುವೆಗೆ ಸಿಕ್ಕಾಪಟ್ಟೆ ಆಫರ್ಸ್ ಬಂದರೂ ಕೂಡ ಡಿಸಿಷನ್ ತೊಗೊಳಲ್ಲ, ಏನೋ ಒಂಥರ ಭಯದಿಂದ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು, ನೋಡೋಣ ಅಂತಕ್ಕಂಥದ್ದು, ಏನೋ ಒಂಥರ ಸೆಲ್ಫಿಶ್ ಥಿಂಕಿಂಗ್ ಜಾಸ್ತಿ ಇರುತ್ತೆ. ಅದು ಯಾವುದೇ ವಿಚಾರ ಆದರೂ ನನ್ನ ಈ ವಿಚಾರಕ್ಕೆ ಬೆಲೆನೇ ಇಲ್ವಾ ಅಂತ ಸೆಲ್ಫಿಶ್ ಆಗಿ ಈಗೋ ಆಗಿ ಸ್ವಲ್ಪ ಥಿಂಕ್ ಮಾಡಿ ಪಡ್ಕೊಳ್ಳೋಕೆ ಟ್ರೈ ಮಾಡ್ತಕ್ಕಂಥದ್ದೇ ಸಿಂಹ ಲಗ್ನದವರು ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿರ್ತಕ್ಕಂಥದ್ದು ಒಂದೂವರೆ ವರ್ಷ ಒಳ್ಳೆಯದಾಗುತ್ತೆ. ಕೋಪತಾಪ ಹೆಚ್ಚಾಗುತ್ತೆ, ತುಂಬ ಗಲಾಟೆ ಮಾಡ್ಕೋತೀರ ಈ ಒಂದು ವರ್ಷ. ಫ್ಯಾಮಿಲೀಸಲ್ಲಾಗಿರ್ಬೋದು, ಜಾಬಲ್ಲಾಗಿರ್ಬೋದು, ಗಲಾಟೆ ತೋರಿಸ್ತಾ ಇದೆ. ತುಂಬ ಸೈಲೆಂಟಾಗಿದ್ದರೆ ಒಳ್ಳೆಯದಾಗುತ್ತೆ, ಇಲ್ಲಾಂದರೆ ಸಮಸ್ಯೆಗಳಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಹೇಗಿದೆ? ಕೇತು ಸಿಂಹರಾಶಿಯ ಪ್ರವೇಶ, ಎರಡು ಕ್ರೈಟೀರಿಯಾ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾ ಅಬ್ಸ್ಟಕಲ್ ಇದ್ದರೂ ಕೂಡ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥದ್ದು. ಹೈಯರ್ ಎಜುಕೇಷನ್ ಮಾಡೋರ್ಗೆ ಒಳ್ಳೆಯದಾಗುತ್ತೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಒಳ್ಳೆಯದಾಗುತ್ತೆ. ನಾನು ಓದೋದಕ್ಕೆ ವಿದೇಶಕ್ಕೆ ಹೋಗಬೇಕು, ಫಸ್ಟ್ ಕ್ರೈಟೀರಿಯಾ ಎಕ್ಸಲೆಂಟ್. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಬಹಳ ಪೆಟ್ಟು ಹೊಡಿತಕ್ಕಂಥದ್ದು, ಮಾರ್ಕ್ಸ್ ಕಡಿಮೆ ಆಗುತ್ತೆ, ಫೇಲ್ ಆಗ್ಬೋದು, ಇಂಟ್ರೆಸ್ಟ್ ಇಲ್ಲದೆ ಇರತಕ್ಕಂಥದ್ದು, ಓದಿದ್ದೆಲ್ಲ ಮರ್ತೋಗ್ಬೋದು. ಸ್ವಲ್ಪ ಎಜುಕೇಷನ್ಗೆ ಅಷ್ಟು ಕನ್ಯಾ ಲಗ್ನಕ್ಕೆ ಒಳ್ಳೆಯದಿಲ್ಲ. ಫಸ್ಟ್ ಕ್ರೈಟೀರಿಯಾ ಸ್ವಲ್ಪ ಉತ್ತಮ, ಸೆಕೆಂಡು ಕ್ರೈಟೀರಿಯಾ ವರ್ಸ್ಟು ಎಜುಕೇಷನ್ಗೆ. ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಡಿವೈಡ್ ಮಾಡಿ ಹೇಳಿದ್ದೀನಿ. ಆ ಹೋಗ್ತಕ್ಕಂಥ ನಕ್ಷತ್ರಗಳು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾ ಪ್ರೆಷರ್ ಜಾಸ್ತಿ ಇರುತ್ತೆ, ಆದರೂ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ತೋರಿಸುತ್ತೆ. ಬ್ಯಾಲೆನ್ಸ್ ಸ್ವಲ್ಪ ಜಾಬ್ನ ಚೇಂಜ್ ಮಾಡೋ ಸಾಧ್ಯತೆ ಇದೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ವಿಪರೀತ ಕಿರಿಕಿರಿ, ಪ್ರೆಷರು, ಹಿಂಸೆ, ಜಾಬಿಂದ ಕಿತ್ತಾಕ್ಬಿಡ್ಬೋದು, ಕಳ್ಕೊಂಬಿಡ್ಬೋದು, ನೀವೇ ಹೋಗ್ಬಿಡ್ಬೋದು, ಸ್ಯಾಲ್ರಿ ಕಡಿಮೆ ಸಿಗ್ಬೋದು, ಸ್ಯಾಲ್ರಿ ವಿಚಾರಕ್ಕೆ ನೀವೇ ಬಿಟ್ಬಿಡ್ಬೋದು. ಸ್ವಲ್ಪ bad time second criteria, very bad time. First criteria bad time ಇದ್ದರೂ ಕೂಡ ಬ್ಯಾಲೆನ್ಸ್, ಸೆಕೆಂಡ್ ಕ್ರೈಟೀರಿಯಾ ವರ್ಸ್ಟು ಜಾಬಲ್ಲಿರೋರಿಗೆ. ವಿದೇಶಕ್ಕೆ ಹೋಗಿ ಕೆಲಸ ಮಾಡ್ತೀನಿ ಅನ್ನೋರಿಗೆ ಸ್ವಲ್ಪ good time, that is secret. ಎರಡಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನೆಕ್ಸ್ಟು ಬಿಸ್ನೆಸ್ಗೆ ಹೋಗೋಣ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಲಾಸೇ ತೋರಿಸ್ತಾ ಇದೆ, ಆದರೂ ಸ್ವಲ್ಪ ಹಣ ಬರ್ತಕ್ಕಂಥದ್ದು. ಲಾಸ್ ಆದರೂ ಕೂಡ ಒಂಚೂರು ಮ್ಯಾನೇಜೇಬಲ್. ಸೆಕೆಂಡು ಕ್ರೈಟೀರಿಯಾದಲ್ಲಿ ವಿಪರೀತ ಲಾಸ್, ವಿಪರೀತ ಲಾಸು. ನಿಮ್ಮ ಜಾತಕ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಬಹಳಷ್ಟು ಜೀವನ ಕಷ್ಟಕ್ಕೆ ಹೋಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ತುಂಬ ಲಾಸ್ ಮಾಡಿಕೊಂಡು ಲಕ್ಷಾಂತರ ಕೋಟ್ಯಾಂತರ ಸ್ವಲ್ಪ ಬೀದಿಗೆ ಬೀಳೋ ಕಾಂಬಿನೇಷನು ಸೆಕೆಂಡ್ ಕ್ರೈಟೀರಿಯಾದಲ್ಲಿ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದು ಸ್ವಲ್ಪ ಲಾಸ್ ಮಾಡುತ್ತೆ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಪೂರ್ತಿ ಖಲಾಸ್ ಮಾಡತಕ್ಕಂಥದ್ದು. ಸ್ವಲ್ಪ ಕೇತು ಡೇಂಜರಸ್ ಪ್ಲ್ಯಾನೆಟು, ಸಾಲ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ಈ ಒಂದು ವರ್ಷ. ಹೆಚ್ಚು ಸಾಲ ಮಾಡ್ತೀರಾ, ಹೆಚ್ಚು ಖರ್ಚು ಕಮಿಟ್ಮೆಂಟ್ ಅಷ್ಟೊಂದು ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಸ್ವಲ್ಪ. ಅಕಸ್ಮಾತ್ ಡಿಗ್ರಿ ವೈಸ್ 11ನೇ ಮನೆ ಕನ್ಯಾ ಲಗ್ನಕ್ಕೆ ಕೇತು ಗೋಚಾರದಲ್ಲಿ ಏನಾರು ತೊಗೊಂಡವ್ರಿಗೆ ಅದೃಷ್ಟ ಅಂತ ಹೇಳ್ಬೋದು. ಅದು ಡಿಗ್ರಿ ವೈಸ್ 12ನೇ ತೊಗೊಂಬಿಟ್ರೆ ದುರಾದೃಷ್ಟ. ಯಾಕೆಂದರೆ ಅದು ಡಿಗ್ರಿ ವೈಸ್ 6-6 ತಿಂಗಳಿಗೂ ಚೇಂಜ್ ಆಗ್ಬೋದು, ವರ್ಷಕ್ಕೂ ಚೇಂಜ್ ಆಗ್ಬೋದು. ಆ ಜಾತಕದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಡಿಗ್ರಿ ವೈಸ್. ಬಟ್ ಕಾಮನಾಗಿ 12ನೇ ಮನೆ ಕೂತಿರೋದ್ರಿಂದ ವಿಪರೀತ ಲಾಸ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ಮ್ಯಾರಿಡ್ ಲೈಫು, ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ತುಂಬ ಅಬ್ಸ್ಟೆಕಲ್ಸ್ ಇರುತ್ತೆ, ತುಂಬ ಕ್ಯಾನ್ಸಲ್ ಮಾಡ್ತೀರಾ, ಯಾವುದೋ ಒಂದು ಕಚ್ಕೊಳ್ಳುತ್ತೆ. ಯಾವಾಗ 18 ಮೇಯಿಂದ 2026 ಮಾರ್ಚ್ ಒಳಗಡೆ. ಆಮೇಲೆ bad time, April to December very bad time ಮ್ಯಾರೇಜ್ಗೆ. ಕನ್ಯಾ ಲಗ್ನ ಬಂದಿದ್ದೆಲ್ಲ ಕ್ಯಾನ್ಸಲ್ ಆಗೋಗುತ್ತೆ, ಸೆಟ್ ಆಗಲ್ಲ. ಮುಂಚೆ ಸೆಟ್ ಮಾಡ್ಕೊಳ್ಳೋರು ಮಾಡ್ಕೊಂಬಿಡಿ, ಹಿರಿಯರಿಂದ ಹೆಲ್ಪಾಗಿ ಸೆಟ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದರೂ ಎಳೆದಾಡುತ್ತೆ, ಆದರೂ ಸೆಟ್ ಆಗುತ್ತೆ.
ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಏನೂ ಸಮಸ್ಯೆ ಇಲ್ಲ, ಬ್ಯಾಲೆನ್ಸಿಂಗ್, ಏನೇ ಸಮಸ್ಯೆ ಇದ್ದರೂ ಕ್ಲ್ಯಾಶ್ ಇದ್ದರೂ ಕಡಿಮೆ ಆಗಿಬಿಡುತ್ತೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಸಪ್ರೇಷನ್ ಆಗೋ ಸಾಧ್ಯತೆ, ದುಡ್ಡಿನ ವಿಚಾರಕ್ಕೆ ಯಾವುದಾದ್ರೂ ಒಂದು ವಿಚಾರಕ್ಕೆ ಸ್ವಲ್ಪ ಕೋರ್ಟ್ ಕೇಸ್ ಹತ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು, ಸಮಾಧಾನ ಇಲ್ಲದೇ ಇರತಕ್ಕಂಥದ್ದು ಕಂಡು ಬರ್ತಾಯಿದೆ. ಸ್ವಲ್ಪ ಕೇರ್ಫುಲ್ ಆಗಿರಿ ಮದುವೆ ಜೀವನ. Second criteria very bad time, ಕನ್ಯಾ ಲಗ್ನ ವೆರಿ ಬ್ಯಾಡ್ ಟೈಮ್. ಸೊ ಯಾರಿಗಾರ ದುಡ್ಡು ಕೊಟ್ಟಿದ್ದಲ್ಲಿ ಈ 1.5 ವರ್ಷ ವಾಪಸ್ಸೇ ಬರಲ್ಲ, ಲೈಫ್ ಲಾಂಗ್ ಬರೋದೇ ಡೌಟ್. ಆ ರೀತಿ ಒಂದು ಸಿಚುವೇಶನ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಕೇರ್ಫುಲ್ ಆಗಿರಿ ಕನ್ಯಾ ಲಗ್ನ. ಆ ಕನ್ಯಾ ಲಗ್ನದವರು ಸುಮಾರು ಜನ ಮೆಸೇಜ್ ಹಾಕ್ತಾಯಿರ್ತಾರೆ, ಯಾವಾಗ ನೋಡಿದರೂ ಕೆಟ್ಟದ್ದೇ ಹೇಳ್ತಿರಲ್ಲ ಸರ್ ಅಂತ. ಎಲ್ಲ ವೀಡಿಯೋನೂ ನೋಡಿ ಕನ್ಯಾ ಲಗ್ನ, ಎಲ್ಲ ವೀಡಿಯೋದಲ್ಲೂ ಒಂದು ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಇರುತ್ತೆ. ನೀವು ಕೆಟ್ಟದನ್ನೇ ನೋಡ್ತೀರಾ, ಎಲ್ಲ ನೆಗೆಟಿವ್ ಮೈಂಡ್ ಇರಬೇಕು. ಕೆಟ್ಟದನ್ನೇ ನೋಡೋರಿಗೆ ಬರೀ ಅದೇ ಸಿಗ್ತಾ ಇರುತ್ತೆ ನಿಮಗೆ ವೀಡಿಯೋ. ಹೇಳಬೇಕು ಅನಿಸ್ತು ಹೇಳಿದ್ದೀನಿ, ಏನೇನು ಬರುತ್ತೆ ನಾವು ಹೇಳಿರ್ತೀವಿ, ಬ್ಲೇಮ್ ಮಾಡಬಾರ್ದು, ಕಮೆಂಟ್ ಹಾಕ್ಬಾರ್ದು. ಅದಕ್ಕೆ ಇನ್ನೂ ಕಷ್ಟ ಕೊಟ್ಟು ತಿರ್ಚಾಕ್ಬಿಡ್ತಾನೆ ದೇವರು. ಓಕೆ, ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಬೆಡ್ ರಿಡನ್ ಆಗೋ ಸಾಧ್ಯತೆ, ಸ್ವಲ್ಪ ಆಕ್ಸಿಡೆಂಟ್ ಲೈಟಾಗಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯಕ್ಕೆ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು ಸೆಕೆಂಡ್ ಕ್ರೈಟೀರಿಯಾ. ಫಸ್ಟ್ ಕ್ರೈಟೀರಿಯಾ ಆರೋಗ್ಯದಲ್ಲಿ ಬ್ಯಾಲೆನ್ಸಿಂಗು, ಸಮಸ್ಯೆ ಬರುತ್ತೆ, ಸ್ವಲ್ಪ ಮೆಡಿಸಿನ್ ಪಟ್ಟಂತ ಸಿಗುತ್ತೆ, ಸ್ವಲ್ಪ ಸಮಾಧಾನ ಹೆಚ್ಚಾಗಿರುತ್ತೆ ಕನ್ಯಾ ಲಗ್ನಕ್ಕೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಏನೇ ಮೆಡಿಸಿನ್ ಕೊಟ್ಟರು ವಾಸಿ ಆಗದೆ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ಬೋದು, ಆಪ್ರೇಷನ್ ಆಗ್ಬೋದು, ಸ್ವಲ್ಪ ಬ್ಯಾಡ್ ಟೈಮ್ ಇನ್ ಆರೋಗ್ಯ, ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ಆದಷ್ಟು ಹುರುಳಿ ಕಾಳನ್ನ ಪ್ರತಿ ಗುರುವಾರ ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಮಾಡಿ, ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಹೇಗಿದೆ ಈ 1.5 ವರ್ಷ ಸಿಂಹರಾಶಿ ಪ್ರವೇಶ? ಎರಡು ಕ್ರೈಟೀರಿಯಾ. ಫಸ್ಟ್ ಕ್ರೈಟೀರಿಯಾದಲ್ಲಿ ಎಜುಕೇಷನ್ ಅಬ್ಸ್ಟೇಕಲ್ ಇದ್ದರೂ ಕೂಡ ವಿನ್ ಆಗುತ್ತೆ. Second criteria excellent education, expected marks ಬರ್ತಕ್ಕಂಥದ್ದು, ಲಾಭಾಂಶ ಹೆಚ್ಚು. ಪಿತ್ರಾರ್ಜಿತ ಆಸ್ತಿ ಟ್ರೈ ಮಾಡೋರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಬರೋ ಸಾಧ್ಯತೆ ಇದೆ. ಮಾತುಕತೆಯಲ್ಲಿದೆ, ಟ್ರೈ ಮಾಡ್ತಾಯಿದ್ದೀವಿ ಅನ್ನೋರಿಗೆ ಈ ವರ್ಷ ಮಾರ್ಚಿಂದ, ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ 2026ನೇ ಇಸ್ವಿ ತುಂಬ ಸ್ಟ್ರಾಂಗ್ ಆಗಿದೆ ಪಿತ್ರಾರ್ಜಿತ ಆಸ್ತಿ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಅವಮಾನ ಅಪವಾದ ಹೆಚ್ಚಾಗುತ್ತೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ಲಾಸ್ಟಲ್ಲಿ ಸಾಲ್ವ್ ಆಗುತ್ತೆ. ಹೇಳ್ತಾರಲ್ಲ, ಬೈಯೋದೆಲ್ಲ ಬೈದೆ ತಿಳ್ಕೊಂಬೈಬೇಕು ತಾನೆ ಅಂತ. ಹಾಗೆ ಲಾಸ್ಟಲ್ಲಿ ಅರ್ಥ ಮಾಡ್ಕೊಳ್ಳೋ ಹೊತ್ತಿಗೆ ಆ ಬೈಗುಳ ನೋವು ಕೊಟ್ಟಿರ್ತಕ್ಕಂಥದ್ದು ಕಂಡು ಬರುತ್ತೆ. ಆ ರೀತಿ ಸ್ವಲ್ಪ ಫಸ್ಟ್ ಕ್ರೈಟೀರಿಯಾದಲ್ಲಿ ತುಲಾ ಲಗ್ನ ಸಮಸ್ಯೆಗಳು ಬಂದು ಸಾಲ್ವ್ ಔಟ್ ಆಗುತ್ತೆ. ಎರಡನೇ ಕ್ರೈಟೀರಿಯಾದಲ್ಲಿ ಲಾಭವೋ ಲಾಭ, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ಜಾಬಲ್ಲಿರೋರಿಗೆ ಇನ್ಕ್ರಿಮೆಂಟ್ ಹೆಚ್ಚಾಗುತ್ತೆ, ಒಳ್ಳೊಳ್ಳೆ ಜಾಬ್ ಸಿಗುತ್ತೆ, ಲಾಭವೋ ಲಾಭ, ಖುಷಿ ಆಗ್ತಕ್ಕಂಥದ್ದು. ಏನೇ ಸಮಸ್ಯೆ ಬರಲಿ.
ಎಂಡಿಂಗ್ ರಿಸಲ್ಟು ನಿಮಗೆ ಗುಡ್ಡೆ ತುಲಾ ಲಗ್ನ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಾಂಪಿಟೇಷನ್ ಎದುರಾಗುತ್ತೆ. ತುಂಬ ಜನ ನಿಮಗೆ ಕಾಂಪಿಟೇಟ್ ಕೊಡ್ತಾರೆ, ಆದರೂ ನಿಮಗೆ ಲಾಭ ಹೆಚ್ಚಾಗುತ್ತೆ. ಕಾಂಪಿಟೇಷನ್ ಬರುತ್ತೆ, ಮೈಂಡ್ ಇರಿಟೇಷನ್ನು, ಸ್ಟ್ರಗಲಿಂಗು, ನಾನೇನು ಮಾಡಬೇಕು ಅಂತ ಒದ್ದಾಡ್ತೀರಾ, ಮಾಡಿ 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 ಲಾಭ ಬರುತ್ತೆ. ಸುಮ್ಮನೆ ಇರಲ್ಲ, ನೀವೇನಾದರೂ ಒಂದು ಮಾಡ್ತಕ್ಕಂಥದ್ದು ದುಡ್ಡು ಬರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೆಕೆಂಡು ಕ್ರೈಟೀರಿಯಾದಲ್ಲಿ ಕಾಂಪಿಟೇಷನ್ ಕಡಿಮೆ ಆಗುತ್ತೆ, ಲಾಭಾಂಶ ಹೆಚ್ಚಾಗುತ್ತೆ, ಕಸ್ಟಮರ್ ಜಾಸ್ತಿ ಆಗ್ತಾರೆ. ಬಿಸ್ನೆಸ್ಸಲ್ಲಿ ಈ 1.5 ವರ್ಷ ಸಣ್ಣ ಪುಟ್ಟ ಅಬ್ಸ್ಟೇಕಲ್ ಏನೇ ಸಮಸ್ಯೆ ಬಂದರೂ ಕೂಡ ವಿನ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಫಸ್ಟ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಒದ್ದಾಡ್ತೀರಾ, ಶೇಕ್ ಆಗೇ ಆಗುತ್ತೆ, ಸ್ಟ್ರಗಲಿಂಗ್ ಇರುತ್ತೆ. ಸೆಕೆಂಡು ಕ್ರೈಟೀರಿಯಾದಲ್ಲಿ ವಿಪರೀತ ಲಾಭಾಂಶ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ನೆಕ್ಸ್ಟು ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಬಹಳಷ್ಟು ನೆಗೆಟಿವ್ ವೈಬ್ಸ್ ಬರ್ತಕ್ಕಂಥದ್ದು. ಗಲಾಟೆ ಮಾಡ್ಕೋತೀರಾ, ತನಗೆ ತಾನೆ ಅದೇ ಬಂತು, ನೀವೇ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತಕ್ಕಂಥದ್ದು ಅಂತಾರಲ್ಲ, ಹಾಗೆ ಸ್ವಲ್ಪ ತುಲಾ ಲಗ್ನಕ್ಕೆ ತೋರಿಸ್ತಾ ಇದೆ ಮದುವೆ ಜೀವನದಲ್ಲಿ. ಆಮೇಲೆ ಸಾಲ್ವ್ ಔಟ್ ಆಗುತ್ತೆ, ಬಟ್ ಆದರೂ ಜಗಳಕ್ಕೆ ಹೋಗಬೇಡಿ, ಸೈಲೆಂಟಾಗಿರಿ. ತಪ್ಪು ತಿಳುವಳಿಕೆಗಳು ಬೇಡ. ಆ ತಪ್ಪು ತಿಳುವಳಿಕೆಯಿಂದ ಎಲ್ಲೋ ಒಂದು ಕಡೆ ಕ್ಲ್ಯಾಶ್ ಆಗ್ತಿರುತ್ತೆ. ಲಾಸ್ಟಲ್ಲಿ ಪ್ರೀತಿ ಬರುತ್ತೆ ವಾಪಸ್ಸು, ಬಟ್ ಆದರೂ ಆ ಡ್ಯಾಮೇಜಿಂಗು ಸ್ವಲ್ಪ ಶೇಕ್ ಮಾಡ್ತಕ್ಕಂಥದ್ದು. ಸೆಕೆಂಡ್ ಕ್ರೈಟೀರಿಯಾ ಮದುವೆ ಜೀವನ ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರಿಗೆ ಫಸ್ಟ್ ಕ್ರೈಟೀರಿಯಾ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಕನ್ಫ್ಯೂಷನ್ಸ್ ಹೆಚ್ಚಾಗುತ್ತೆ. ಅಯ್ಯೋ ಅವ್ರ ಫ್ಯಾಮಿಲಿ ಹಿಂಗಂತೆ, ಆ ಸಮಸ್ಯೆ ಇದೆಯಂತೆ, ಈ ಸಮಸ್ಯೆ ಇದೆಯಂತೆ, ಅಥವಾ ಅಯ್ಯೋ ಅವ್ರು ಒಪ್ತಾ ಇಲ್ಲ ನಮ್ಮ ಕಡೆ, ಇವ್ರು ಒಪ್ತಾ ಇಲ್ಲ, ಏನೇನೋ ಇದು ಇದೆ, ಈ ಥರ ಡಿಸಿಷನ್ ಸಮಸ್ಯೆಗಳು ಮದುವೆಯಲ್ಲಿ ಎದುರಾಗುತ್ತೆ ಫಸ್ಟ್ ಕ್ರೈಟೀರಿಯಾ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ತುಂಬ ಒಳ್ಳೊಳ್ಳೆ ಆಫರ್ಸ್ ಬರುತ್ತೆ, ಅಲ್ಲೇನೂ ಸಮಸ್ಯೆ ಇರಲ್ಲ, ಆದರೆ ಡಿಸಿಷನ್ ತೊಗೊಳಕ್ಕೆ ಹಿಂದೆ ಮುಂದೆ ಮಾಡೋದು. ಸಮಸ್ಯೆ ಇಲ್ಲದಿದ್ದರೂ ಕೂಡ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಮನಸ್ಸು ನಿಧಾನಕ್ಕೆ ಮಾಡ್ಕೊಳ್ಳೋಣ, ಆ ಥರ ಇದನ್ನು ಮಾಡ್ಕೊಳ್ಳೋಣ ಅದನ್ನು ಮಾಡ್ಕೊಳ್ಳೋಣ ಅನ್ನೋ ಕನ್ಫ್ಯೂಷನ್ನೇ ಹೆಚ್ಚಾಗ್ಬಿಡುತ್ತೆ. ಸೊ ಆ ರೀತಿ ತೋರಿಸ್ತಾ ಇದೆ. ಆರೋಗ್ಯ ಫಸ್ಟ್ ಕ್ರೈಟೀರಿಯಾ ಸ್ವಲ್ಪ ಆರೋಗ್ಯ ಕೆಡುತ್ತೆ, ಸ್ಕಿನ್ ಪ್ರಾಬ್ಲಮ್ಮು, ಶೀತ, ಹೆಣ್ಮಕ್ಳಿಗೆ PCOD ಸ್ವಲ್ಪ ಜಾಸ್ತಿ ಆಗುತ್ತೆ, ಬಟ್ ಆದರೂ ಬೇಗ ಸಾಲ್ವ್ ಔಟ್ ಆಗ್ತಕ್ಕಂಥದ್ದು ಫಸ್ಟ್ ಕ್ರೈಟೀರಿಯಾದಲ್ಲೇ ತೋರಿಸುತ್ತೆ. ಸೆಕೆಂಡ್ ಕ್ರೈಟೀರಿಯಾ ಆರೋಗ್ಯ excellent, very very excellent criteria, ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಒಳ್ಳೊಳ್ಳೆ ಮೆಡಿಸಿನ್ ಸಿಗುತ್ತೆ, ಕ್ಲಿಯರ್ ಆಗುತ್ತೆ. ಈ 1.5 ವರ್ಷ ತುಲಾ ಲಗ್ನ ಲಾಭಾಂಶ ಹೆಚ್ಚು. ನೆಕ್ಸ್ಟು ಲಾಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಫಸ್ಟ್ ಕ್ರೈಟೀರಿಯಾ, ಸೆಕೆಂಡ್ ಕ್ರೈಟೀರಿಯಾ ಸಿಂಹರಾಶಿ ಪ್ರವೇಶ ಹಿಂಗಿದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಪ್ರೆಷರ್ ಹೆಚ್ಚಾಗುತ್ತೆ, ನೇಮ್ ಆ್ಯಂಡ್ ಫೇಮ್ ಬರುತ್ತೆ, ಆದರೆ ಎಲ್ಲೋ ಒಂದು ಕಡೆ ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಎಲ್ಲೋ ಒಂದು ಕಡೆ ಸಡನ್ನಾಗಿ ಡೌನ್ ಆಗ್ತಕ್ಕಂಥದ್ದು ಫಸ್ಟ್ ಕ್ರೈಟೀರಿಯಾದಲ್ಲಿ ತೋರಿಸ್ತಾ ಇದೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರುತ್ತೆ, ತುಂಬ ಅದ್ಭುತವಾಗಿರ್ತಕ್ಕಂಥ time second criteria April to December 2026.
ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ತುಂಬ ಕೆಲಸ ಜಾಸ್ತಿ ಆಗುತ್ತೆ. ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಕೆಲಸ ಜಾಸ್ತಿ, ಪ್ರಮೋಷನ್ ಆಗೋ ಸಾಧ್ಯತೆ ಇದೆ. ಆದರೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಎಳೆದಾಡ್ತಕ್ಕಂಥದ್ದು, ಕೊಡ್ತೀನಿ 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 ಅಂತ ಸ್ವಲ್ಪ ಎಳೆದಾಡ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಅದೃಷ್ಟ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿರ್ಬಿಟ್ರೆ ಫಸ್ಟ್ ಕ್ರೈಟೀರಿಯಾದಲ್ಲೇ ಆಗುತ್ತೆ. ಅಕಸ್ಮಾತ್ ಅಬ್ಸ್ಟೆಕಲ್ ಆದರೂ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ನಿಮ್ಗೆ ಆಫರಿಂಗ್ ಟೈಮ್ ಕಂಪ್ನಿನಲ್ಲಿತ್ತು ಅಂದರೆ ಪ್ರಮೋಷನ್ ಆಗೋದು ತುಂಬ ಸ್ಟ್ರಾಂಗ್ ಆಗಿದೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ಸ್ವಲ್ಪ ದೂರದಲ್ಲಿ ಸಿಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ಯಾಲರಿ ಕಡಿಮೆ ಸ್ವಲ್ಪ ಜಾಬ್ ಹುಡುಕೋರಿಗೆ, ಬಟ್ ಮ್ಯಾನೇಜಬಲ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಲಾಸ್ ಆಗುತ್ತೆ. ಫಸ್ಟ್ ಕ್ರೈಟೀರಿಯಾ ಸ್ವಲ್ಪ ಲಾಸು, ಸಣ್ಣ ಪುಟ್ಟ ದುಡ್ಡು ಬರುತ್ತೆ, ಬಟ್ ಆದರೂ ಲಾಸ್. ಸೆಕೆಂಡು ಕ್ರೈಟೀರಿಯಾದಲ್ಲಿ ಒಳ್ಳೊಳ್ಳೆ ಹಣ ಬರ್ತಕ್ಕಂಥದ್ದು, ಸ್ಟೇಟಸ್ ರೈಸ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಇನ್ನು ಮದುವೆ ಜೀವನ ಬಹಳಷ್ಟು ಈಗೋ ಕ್ಲ್ಯಾಶ್ ಜಾಸ್ತಿ ಆಗುತ್ತೆ ಮದುವೆ ಜೀವನದಲ್ಲಿ. 1.5 ವರ್ಷ ಅಂತ ತೊಗೊಂಡ್ರೂ ಕೂಡ ಸೆಪ್ರೇಷನ್ಗಳು ತೋರಿಸ್ತಾ ಇದೆ, ಸಮಸ್ಯೆಗಳು ತೋರಿಸ್ತಾ ಇದೆ. ಮೋಸ್ಟ್ ಡೇಂಜರಸ್ ಟೈಮ್ ಮದುವೆ ಜೀವನಕ್ಕೆ, ಜಗಳ ಜಾಸ್ತಿ, ಒಂದಾಗೋಕ್ಕಾಗಲ್ಲ. ಹಾಗೆ ಮದುವೆಗೆ ಹುಡುಕ್ತಾ ಇರೋರು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಲ್ಲ. ಸ್ಟೇಟಸ್ ವೈಸ್ ರಿಜೆಕ್ಷನ್, ನಮಗೆ ಪ್ರೆಸ್ಟೀಜ್ ಮ್ಯಾಚ್ ಆಗ್ತಾಯಿಲ್ಲ, ಸ್ಟೇಟಸ್ ಮ್ಯಾಚ್ ಆಗ್ತಾಯಿಲ್ಲ, ಎಜುಕೇಷನ್ ಮ್ಯಾಚ್ ಆಗ್ತಾಯಿಲ್ಲ, ಸ್ಯಾಲ್ರಿ ಮ್ಯಾಚ್ ಆಗ್ತಾಯಿಲ್ಲ ಅಂತ ಬಹಳಷ್ಟು ಈಗೋ ತೋರಿಸಿ ರಿಜೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ವೃಶ್ಚಿಕ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಆಫರ್ಸ್ ಬರುತ್ತೆ, ಬ್ಯಾಡ್ ಟೈಮ್, ಸೆಟ್ ಆಗಲ್ಲ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಸೆಟ್ ಆಗ್ಬೋದು, ಬಟ್ ಗೋಚಾರ ರೀತಿ ಸಪೋರ್ಟ್ ಇಲ್ಲ. ಬಟ್ ಜಾತಕದಲ್ಲೂ ಇದೇ ಕಾಂಬಿನೇಷನ್ ಇದ್ದರೆ ವರ್ಸ್ಟ್ ಟೈಮ್ ಆಗೋಗ್ಬಿಡುತ್ತೆ ನಿಮಗೆ ಮ್ಯಾರಿಡ್ ರಿಲೇಟೆಡ್. ಸೊ ಹಾಗೆ ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲದೇ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಹೆಚ್ಚು ಶೀತದ ವಾತಾವರಣ, ಇನ್ಸ್ಪೆಕ್ಷನ್ ಆಗ್ತಕ್ಕಂಥದ್ದು, ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು, ಸ್ಕಿನ್ ಡಿಸೀಸಸ್ಸು ಸ್ವಲ್ಪ ಈ 1.5 ವರ್ಷ ಕಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಹಾಸ್ಪಿಟ್ಲ್ ವಿಸಿಟ್ಸು ಜಾಸ್ತಿ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಖರ್ಚು ಹೆಚ್ಚಾಗುತ್ತೆ. ಫಸ್ಟು ಕ್ರೈಟೀರಿಯಾದಲ್ಲಿ ನಿಮಗೆ ಖರ್ಚುಗಳು ವಿಪರೀತ ಖರ್ಚು, ಬಂದು ಬಂದು ತಗಲಾಕೊಳ್ಳುತ್ತೆ ಖರ್ಚು. ಹೆಚ್ಚು ಪ್ರೊಫೆಷನ್ಗೆ, ಎಷ್ಟೋ ಜನ ಗೌರ್ಮೆಂಟಿಗೆ ನಾನು ದುಡ್ಡು ಕೊಟ್ಟು ಮಾಡಿಸ್ಕೋತೀನಿ ಅಂತ ಹೋಗಿ ದುಡ್ಡು ಕಳ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಪ್ರೈವೇಟ್ ಜಾಬ್ ಮಾಡ್ಕೊಳ್ಳೋಕೆ ಹೋದರೂ ಕೂಡ ಅಲ್ಲೂ ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಏನೋ ಒಂಥರ ದುಡ್ಡಿನ ಸಮಸ್ಯೆ. ಸಾಲ ಮಾಡೋ ಟೈಮು ತೋರಿಸ್ತಾ ಇದೆ, ಅಥವಾ ಸಾಲ ಕೊಟ್ಟರೆ ವಾಪಸ್ ಬರದೇ ಇರತಕ್ಕಂಥ ಟೈಮು ಕೂಡ ತೋರಿಸ್ತಾ ಇದೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ಸೆಕೆಂಡ್ ಕ್ರೈಟೀರಿಯಾ ಎಲ್ಲ ವಿಚಾರಕ್ಕೂ ಅದು ತುಂಬ ಚೆನ್ನಾಗಿದೆ. ದುಡ್ಡಿನ ವಿಚಾರ, ಜಾಬಿನ ವಿಚಾರ ಅದ್ಭುತವಾಗಿರ್ತಕ್ಕಂಥದ್ದು, ಬಿಸ್ನೆಸ್ ವಿಚಾರ. ಇನ್ನು ಬೇರೆದಕ್ಕೆಲ್ಲ ಬ್ಯಾಡ್ ಟೈಮ್, ಆರೋಗ್ಯ ಬ್ಯಾಡ್ ಟೈಮ್, ಮದುವೆ ಜೀವನಕ್ಕೆ ಬ್ಯಾಡ್ ಟೈಮ್. ಇಷ್ಟನ್ನು ವೃಶ್ಚಿಕ ಲಗ್ನದವರು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ಇವತ್ತು 4 ಲಗ್ನವನ್ನು ಮುಗಿಸೋಣ. ಲಾಸ್ಟ್ 4 ಲಗ್ನವನ್ನು ನಾಳೆ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.